ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ಕತ್ತೆಗೇನು ಗೊತ್ತು ಕಸ್ತೂರಿಯ ಪರಿಮಳ ಅಂತ. ಹೀಗಂತ ಅನಿಸಿದ್ದು ಇತ್ತೀಚೆಗೆ ಎಲ್ಲ ಕಡೆ ಈ AI ಯ ಹಾವಳಿಯನ್ನು ನೋಡಿ, ಅದರಲ್ಲೂ ನಮ್ಮ ಆಫೀಸ್ಗಳಲ್ಲಿ AI ಯ ಹಾವಳಿ ಭಾಳ ಜಾಸ್ತಿ ಆಗಿದೆ. ಕೆಲವೊಂದು ಟೈಮ್ ನಾವು ತಮಾಷೆಗೆ ಹೇಳ್ತಾ ಇರ್ತೀವಿ, ನಮ್ಮ AI ಅಂದರೆ ಆಲ್ ಇಂಡಿಯನ್ಸ್ ಅಂತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಮೇಲೆ, ಮೊದಲು ಆಲ್ ಇಂಡಿಯನ್ಸ್ ಅಂತ. ಯಾಕಂದರೆ ಹೆಚ್ಚು ಕಡಿಮೆ IT ಟೀಮ್ಗಳಲ್ಲಿ ದೇಸಿಗಳೇ ಜಾಸ್ತಿ ಆಗಿರೋದ್ರಿಂದ ಅದೊಂದು ಸೈಡ್ ಎಫೆಕ್ಟ್ ಅನ್ಬೋದು. ಅದಿರಲಿ, ಇವತ್ತಿನ ವಿಚಾರಕ್ಕೆ ಬರೋಣ. ಈ AI ಯ ಹಾವಳಿ ಹೆಚ್ಚಾದಾಗೆ ನಮ್ಮ ಆಫೀಸಲ್ಲಿ ಅನೇಕ ಅನಾಹುತಗಳು, ಅವಾಂತರಗಳು ಹೆಚ್ಚಾಗಿ ಕಾಣ್ತಾ ಇದ್ದಾವೆ. ಮೊದಲು ನಿಧಾನವಾಗಿ Chat GPT ಅಂತ ಏನು ಶುರುವಾಗಿತ್ತು 2022ನಲ್ಲಿ, ನಂತರ ಅದು Copilot ಆಗಿ ಬದಲಾಯಿತು. ಮುಂದೆ ಈಗ Gemini ಆಗಿ ಎಲ್ಲವೂ ಒಟ್ಟೊಟ್ಟಿಗೆ ಶುರು ಮಾಡ್ಕೊಂಡಿದ್ದಾವೆ. ಸೊ ನಮಗೆ ಒಂದು ಕಡೆ ಟೆಕ್ನಿಕಲ್ ಸ್ಕ್ರೀನ್ನಲ್ಲಿ ಕೋಪೈಲಟ್ಸ್ ಇರುತ್ತೆ, ಮತ್ತೊಂದು ಕಡೆ ರೆಗ್ಯುಲರ್ ಸ್ಕ್ರೀನ್ನಲ್ಲಿ Gemini ಇರುತ್ತೆ. So pretty much they are constantly waiting for what can I do, ಏನು ಸಿಂಪ್ಲಿಫೈ ಮಾಡಲಿ, ಏನು ಎಕ್ಸ್ಪ್ಯಾಂಡ್ ಮಾಡಲಿ, what is that you would like to know ಅಂತ. ಅಲ್ಲ, ಈ AI engine ಗಳು ಅವು ಮಾಡದೇ ಇರೋದು ಏನಾದರೂ ಇದೆಯಾ? ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಕೂಡ ಬ್ರಹ್ಮಾಂಡದ ಎಲ್ಲ ಉತ್ತರಗಳು ಕೂಡ ತಮ್ಮ ಮಡಿಲಿನಲ್ಲೇ ಇದೆ ಅಂತ ಬೀಗೋ ಈ ತಂತ್ರಜ್ಞಾನಗಳಿಗೆ ಮಿಗಿಲಾದದ್ದು ಏನಾದರೂ ಇದೆಯಾ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಆಗ ಅನೇಕ ವಿಚಾರಗಳು ಮನಸ್ಸಿಗೆ ಬಂದವು. ನಮ್ಮ ಕನಕದಾಸರು 16ನೇ ಶತಮಾನದಲ್ಲೇ ಹೇಳಿದ್ರು, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಮತ್ತು ಗೇಣು ಬಟ್ಟೆಗಾಗಿ ಅಂತ. ಈ ಸಂಬಂಧ ಹೊಟ್ಟೆ ಮತ್ತು ಬಟ್ಟೆ ಎರಡೂ ಇಲ್ಲದ AI engine ಗಳು ಅವು ಏನನ್ನು ಅಚೀವ್ ಮಾಡ್ತಾ ಇದ್ದಾವೆ ಅಂತ ಅರ್ಥ ಆಗ್ತಾ ಇಲ್ಲ. ಅವು ಬದುಕಿದ್ರು ಏನು ಪ್ರಯೋಜನ ಅನ್ಸಲ್ವಾ ಆ ನಿಟ್ಟಿನಲ್ಲಿ? ಇನ್ನು ನಮ್ಮ ಪಂಚೇಂದ್ರಿಯಗಳ ವಿಚಾರಕ್ಕೆ ಬಂದರೆ ಕಣ್ಣು, ಕಿವಿ, ವಿಡಿಯೋ, ಆಡಿಯೋ ಕ್ಲೂಗಳನ್ನು ಚೆನ್ನಾಗಿ ಇವು ಅರ್ಥ ಮಾಡ್ಕೊಳ್ತವೆ. ಯಾಕಂದರೆ they are able to hear us, they are also able to look at us. ಅಂಥದ್ದನ್ನೆಲ್ಲ ಕೂಲಂಕಷವಾಗಿ ನೋಡಿ ವಿಶದೀಕರಿಸುವ ಈ AI engine ಗಳು what is that they're missing ಅಂದರೆ ರುಚಿ, ವಾಸನೆ ಮತ್ತು ಸ್ಪರ್ಶದ ವಿಚಾರದಲ್ಲಿ ಖಂಡಿತ ಸೋಲು ಕಾಣ್ತವೆ. ಆದರೂ ನನ್ನ ಕ್ಯೂರಿಯಾಸಿಟಿಗೆ ಈ AI ಎಂಜಿನ್ಗಳನ್ನು ರುಚಿಯ ವಿಚಾರದಲ್ಲಿ ಕೇಳಿ ಹುಡುಕ್ತಾ ಹೋದಾಗ ಸ್ವಲ್ಪ ಮಟ್ಟಿಗೆ ರುಚಿ ವಿಚಾರದಲ್ಲೂ ಗೊತ್ತು. ನಾನು ಪ್ರಶ್ನೆ ಕೇಳಿದೆ, ಒಂದು ತಿಳಿ ಸಾರಿಗೂ ಮತ್ತು ಸಾಂಬಾರು ಅಂದರೆ ಹುಳಿಗೂ ಏನು ವ್ಯತ್ಯಾಸ ಅಂತ.
So as long as somebody has explained it, they know the answer. ಆದರೆ ನಿಜವಾದ ರುಚಿಯಲ್ಲಿನ ಗಮ್ಮತ್ತು, ಇವುಗಳ ಮಧ್ಯೆ ಇರೋ ವ್ಯತ್ಯಾಸ ಖಂಡಿತ ಅವಕ್ಕೆ ಗೊತ್ತಿಲ್ಲ. ಅದನ್ನು ಯಾರೂ ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಅನ್ನೋದೇ ನನ್ನ ಒಂದು ಅನಿಸಿಕೆ. ನಿಮಗೆ ಗೊತ್ತಾ, ಒಂದು ಘಮಘಮಿಸೋ ತಿಳಿಸಾರು ಏನಿದೆ, ಅದು ಒಂದು ಕಡೆ ಅಷ್ಟೊಂದು ಬಿಸಿಯಾಗೂ ಇರಬಾರ್ದು, ಈ ಕಡೆ ತೀರಾ ತಣ್ಣಗಾಗೂ ಇರಬಾರ್ದು. ಅದನ್ನು ನೀವು ಒಂದು ಲೋಟದಲ್ಲಿ ಹಾಕ್ಕೊಂಡು ಊಟವಾದ ನಂತರ ನಿಧಾನಕ್ಕೆ ಹೀರ್ತಾ ಇದ್ದರೆ ಅದರಲ್ಲಿರೋ ಸುಖನೇ ಬೇರೆ. ಹಾಗೆ ಮಾಡಿದಾಗ ಆ ತಿಳಿಸಾರಿನಲ್ಲೇ ಲೀನವಾದ ಹಿಂಗು, ಕಾಳುಮೆಣಸು, ಜೀರಿಗೆ ಮತ್ತು ಸಾಸಿವೆಗಳಿಗೂ ಒಂದು ರುಚಿ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಆ ತಿಳಿಸಾರಿನಲ್ಲಿ ಒಗ್ಗರಣೆಯ ಮುಖಾಂತರ ಸ್ವಲ್ಪ ದೊಡ್ಡ ಸೈಜಿಗೆ ಪರಿವರ್ತನೆಗೆ ಒಳಗಾದ ಸಾಸಿವೆಯ ಕಾಳನ್ನು ಹಲ್ಲು ಮತ್ತು ನಾಲಿಗೆಯ ನಡುವೆ ಹಿಡಿದು ಕಡಿದಾಗ ಈ ಕಡೆ ಗಟ್ಟಿನೂ ಅಲ್ಲ, ಆ ಕಡೆ ಮೆತ್ತಗೂ ಅಲ್ಲ ಅನ್ನೋ ಒಂದು ವಿಶೇಷವಾದ ಮೆದುಘನ ಸ್ಥಿತಿಯಲ್ಲಿ ಒಂದು ಸಾಸಿವೆ ಕಾಳು ಸಿಗುತ್ತಲ್ಲ, ಅದಕ್ಕೆಂಥ ಪರಿಮಳ ಮತ್ತು ರುಚಿ ಇರುತ್ತಲ್ವಾ? ಅದ್ರ ಬಗ್ಗೆ ಈ ಚಾಟ್ GPT ಗಳಿಗೆ ಏನು ಗೊತ್ತು? ಅದು ಬೇಡ ಬಿಡಿ. ಒಂದು ಹದವಾದ ಕೊಬ್ಬರಿ ಮಿಠಾಯಿ, ಕೊಬ್ಬರಿ ಮಿಠಾಯಿಯಲ್ಲಿ ಒಣ ಕೊಬ್ಬರಿ ಮತ್ತು ಅದರೊಳಗೆ ಒಂದಾಳಗಾಗಿ ಹೋಗಿರುವಂಥ ಒಂದು ಬೆಲ್ಲ ಹೇಗಿರುತ್ತೆ ಅಂದರೆ, ನಮ್ಮ ಕನಕದಾಸರೇ ಹೇಳ್ದಂಗೆ ಬೆಲ್ಲದೊಳಗೆ ಕೊಬ್ಬರಿಯೋ, ಕೊಬ್ಬರಿಯೊಳಗೆ ಬೆಲ್ಲವೋ, ನೀ ಮಾಯೆಯೊಳಗೋ ಅಥವಾ ಮಾಯೆ ನಿನ್ನೊಳಗೋ ಅನ್ನೋ ರೀತಿಯಲ್ಲಿ ಬೆಲ್ಲ ಮತ್ತು ಕೊಬ್ಬರಿಗೆ ಒಂದು ಅವಿನಾಭಾವ ಸಂಬಂಧ ಇರುತ್ತೆ. ಅದ್ರ ಬಗ್ಗೆ ಏನು ಗೊತ್ತು ಈ ಚಾಟ್ GPT ಗಳಿಗೆ? ಮೊಟ್ಟ ಮೊದಲನೇ ಸಲ ನೀವು ಆ ಕೊಬ್ಬರಿ ಮಿಠಾಯಿಯನ್ನು ಮೂಲೆಯಲ್ಲಿ ಕಚ್ಚಿ ಒಂದು ತುಂಡನ್ನು ನಾಲಿಗೆಯ ಸಹಾಯದಿಂದ ದವಡೆ ಹಲ್ಲುಗಳ ಮಿಲ್ಲುಗಳಲ್ಲಿ ಒಂದು ರುಬ್ಬುತ್ತಾ, ಅಂದರೆ ಅಗಿತಾ ಹೋದಾಗೆ ಒಂದೊಂದು ರೀತಿಯ ಹೊಸ ಹೊಸ ರುಚಿಗಳನ್ನು ಹೊರಡಿಸುತ್ತಲ್ಲ, ಅದ್ರ ಬಗ್ಗೆ ಏನು ಗೊತ್ತು ಈ ಚಾಟ್ GPT ಗಳಿಗೆ? ಹಾಗೆ ನಾವೆಲ್ಲ ಚಿಕ್ಕವರಾಗಿರ್ತಾ ಬೆಟ್ಟದ ನೆಲ್ಲಿಕಾಯಿಯನ್ನು ತಿಂದ ನಂತರ ನೀರು ಕುಡಿತಾ ಇದ್ವಿ. ಆ ನೀರಿಗೆ ಒಂದು ಸ್ಪೆಷಲ್ ರುಚಿ, ಅದು ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಒಂಥರ ಏನೋ ಒಂದು ಸ್ವೀಟ್ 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 ಆಗಿರೋದು. I don't think these machines ever understand such things. ಹಾಗೆ ಇನ್ನು ಸ್ಪೈಸ್ಗಳ ವಿಚಾರಕ್ಕೆ ಬಂದರೆ, ಭಾರತ ಮಸಾಲೆ ಪದಾರ್ಥಗಳಿಗೋಸ್ಕರನೇ ಹೆಸರಾಗಿರೋದು. ಒಂದು ಕಾಲದಲ್ಲಿ ಎಷ್ಟೋ ದೇಶಗಳಿಂದ ನಮ್ಗೆ ಆಕ್ರಮಣ ಮಾಡ್ಕೊಂಡು ಬಂದಿದ್ದು ಈ ಮಸಾಲೆ ಪದಾರ್ಥಗಳಿಗೋಸ್ಕರ. ಈ ಮಸಾಲೆ ಪದಾರ್ಥಗಳಿಗೆ ಒಂದೊಂದಕ್ಕೆ ಎಷ್ಟೆಷ್ಟು ಶಕ್ತಿ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಳೋಕೆ ಭಾಳ ಚಿಂತನೆ ಮಾಡಬೇಕು. ಅದೆಲ್ಲ ಬೇಡ, for the sake of this argument ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡೋಣ. ಈಗ ನೀವು ಮೆಣಸಿನಕಾಯಿ ತಿಂದರೆ ಖಂಡಿತ ಖಾರ ಆಗುತ್ತೆ. I am sure everybody knows. ನಿಮ್ಗೆ ಗೊತ್ತಾ, ಕೆಲವೊಂದು ಟೈಮು ಒಂದು ಸ್ಪೆಷಲ್ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ತಿಂದರೂ ಕೂಡ ಖಾರದ ಅನುಭವ ಆಗುತ್ತೆ ಅಂತ. ಹಾಗೆ ಇವತ್ತು ಆ ಖಾರದ ಅನುಭವ ಕೊಡೋ ವಸ್ತು ಮತ್ತು ಖಾದ್ಯಗಳಿಗೆ ಮತ್ತೊಂದು ಐಟಮನ್ನು ಸೇರಿಸೋಣ. ನಿಮ್ಮ ಮನೆಯಲ್ಲಿ ನೀವು ದಾಲ್ಚಿನ್ನಿ ಚಕ್ಕೆ ಅಂದರೆ ಸಿನಮನ್ ಸ್ಟಿಕ್ ಅಂತ ಏನಾದರೂ ಇಟ್ಟಿದ್ರೆ ಅದರಲ್ಲಿ ಒಂದು ಸಣ್ಣ ಚೂರು ತೆಗೆದುಕೊಂಡು ಅದನ್ನು ನಿಧಾನವಾಗಿ ಅಗಿತಾ ಹೋಗಿ. ಆ ಚಕ್ಕೆಗೆ ಅನುಸಾರವಾಗಿ, ಅದರ ಶಕ್ತಿಗೆ ಅನುಸಾರವಾಗಿ, ಅದರ ಕ್ವಾಲಿಟಿಗೆ ತಕ್ಕಂತೆ ಕೆಲವೇ ಕೆಲವು ಸೆಕೆಂಡಲ್ಲಿ ನಿಮ್ಮ ನಾಲಿಗೆಯ ಮೂಲೆಯಲ್ಲಿ ಒಂದು ಅದಮ್ಯವಾದ ಮತ್ತು ವಿಶೇಷವಾದ ಖಾರದ ಅನುಭವ ಆಗೇ ಆಗುತ್ತೆ ಖಂಡಿತ. ಅದು ಈ ಒಂಥರ ಮೆಣಸಿನಕಾಯಿ ತಿಂದಾಗ ಆಗುತ್ತಲ್ಲ ಆ ಖಾರ ಅಲ್ಲ, ಅದು ಬೇರೆ. ಈ ದಾಲ್ಚಿನ್ನಿ ಚಕ್ಕೆ ತಿಂದಾಗ ಈ ಒಂದು ವಿಶೇಷವಾದ ಖಾರದ ಅನುಭವ ಆಗುತ್ತೆ. ಅದು ನಾಲಿಗೆಯ ಸರ್ಫೇಸ್ ಮೇಲೆ ಒಂದು ಬದಿಯಲ್ಲಿ ಆಗೋ ಒಂದು ಸ್ಪೆಷಲ್ ಅನುಭವ. ಅದನ್ನ ಅನುಭವಿಸಿಯೇ ನೋಡಬೇಕು, ಪದಗಳಲ್ಲಿ ಖಂಡಿತ ಅದನ್ನ ಹೇಳೋಕ್ಕಾಗಲ್ಲ. ಇನ್ನು ಸ್ಪರ್ಶದ ವಿಚಾರಕ್ಕೆ ಬಂದರೆ ಈ ಚಾಟ್ GPTಗಳಿಗೆ ದೇವರಾಣೆ ಐಡಿಯಾ ಇಲ್ಲ. ಒಂದು ಹೂವನ್ನು ಮುಟ್ಟಿದಾಗ ಅದು ಹೇಗಿರುತ್ತೆ, ಒಂದು ಮಗುವಿನ ಗಲ್ಲವನ್ನು ಹಿಡಿದಾಗ ಅದು ಹೇಗಿರುತ್ತೆ, ಒಂದು ಲೋಹವನ್ನು ಸ್ಪರ್ಶಿಸಿದಾಗ ಹೇಗಿರುತ್ತೆ, ಅದರ ವಿಶೇಷತೆಗಳೇ ಬೇರೆ. I don't think these guys have any ideas. ಕೊನೆಗೆ ಈಗ ಒಂದೊಂದು ಇಂದ್ರಿಯಗಳನ್ನು ಹಿಡ್ಕೊಂಡು ಹೋದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಒಂದೊಂದು ಸುಖದಲ್ಲಿ ಒಂದು ಅಸ್ಥೆ ಇರುತ್ತೆ. ಬೇರೆ ಏನೂ ಬೇಡಪ್ಪ ಅಂದರೆ ಸಾಧು ಸನ್ಯಾಸಿಗಳಿಂದ ಹಿಡಿದು ಬದುಕಿರೋ ಎಲ್ಲರಿಗೂ ಕೂಡ ಕೊನೆ ಪಕ್ಷ ಜಲಬಾಧೆ ಮಲಬಾಧೆಯಿಂದನಾದರೂ ಸುಖ ಸಿಗಲೇಬೇಕು. Unfortunately these machines don't know what that means. ಹಾಗೆ ಊಟ, ತಿಂಡಿ, ರುಚಿ, ವಾಸನೆಗೆ ಮೊದಲಾದ ಅನೇಕ ಗ್ರಹಣ ಸ್ಪರ್ಶಾದಿ ವಿಷಯಗಳನ್ನು ಅನುಭವಿಸಿ ನೋಡಬೇಕೇ ವಿನಃ ಅದರ ಬಗ್ಗೆ ಓದು ಬರೆದು ತಿಳ್ಕೊಳಕ್ಕಾಗಲ್ಲ ಅಲ್ವಾ? ಹಾಗಿದ್ದಾಗ ಈ ಥರ ಒಂದು ಸ್ಪೆಷಲ್ ರುಚಿಗೆ ಸಂಬಂಧಿಸಿದ್ದಿರ್ಬೋದು ಅಥವಾ ಸ್ಪರ್ಶಕ್ಕೆ ಸಂಬಂಧಿಸಿರ್ಬೋದು ಅಥವಾ ಗ್ರಹಣಕ್ಕೆ ಸಂಬಂಧಿಸಿರ್ಬೋದು ಅಂತ ಅಭಿರುಚಿನೇ ಇಲ್ಲದೆ ಇರೋ ಚಾಟ್ GPT, ಈ ಕೋ ಪೈಲಟ್, ಜೆಮಿನಿಗಳಿಗೆ ಏನಿದಾವೆ, ಅವುಗಳಿಗೆ ಏನು ಗೊತ್ತು? ಕತ್ತೆಗೇನು ಗೊತ್ತು ಹೊತ್ತ ಕಸ್ತೂರಿಯ ಪರಿಮಳ. That's why I came up with the topic today. ಇನ್ನು let's come back to ಕನಕದಾಸರು. ಅವ್ರೇನು ಹೇಳಿದ್ದಾರೆ? ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಹೇಳಿದ ದಾಸರೇ ಕೊನೆಯಲ್ಲಿ ಮುಕ್ತಿಗಾಗಿ, ಆನಂದಕ್ಕಾಗಿ ಅಂತಲೂ ಹೇಳಿದ್ದಾರೆ. ಪಾಪ ಈ ಚಾಟ್ GPTಗಳಿಗೆ, ಕೋ ಪೈಲಟ್ಗಳಿಗೆ, ಜೆಮಿನಿಗಳಿಗೆ ಯಾವತ್ತೂ ಮುಕ್ತಿ ಅನ್ನೋ ಕಾನ್ಸೆಪ್ಟೇ ಇಲ್ಲ. They have to constantly reinvent and learn from themselves. ಹಾಗಾಗಿ ಎಲ್ಲಿಯವರೆಗೆ ಒಂದು ನಲಿಯುವ ಮನ ಇರುತ್ತೋ, ಎಲ್ಲಿಯವರೆಗೆ ಒಂದು ಒಲಿಯುವ ಹೃದಯವಿರುತ್ತೋ, ಎಲ್ಲಿಯವರೆಗೆ ಒಂದು ಕಲಿಯುವ ಛಲ ಇರುತ್ತೋ, ಒಂದು ಆಹ್ಲಾದಿಸುವ ಭಾವನೆ ಇರುತ್ತೋ, ಅಲ್ಲಿವರೆಗೆ human beings are needed and human beings are great. ಈ GPTಗಳು ಅದರಂಥ ಅಪ್ಪನಂಥವು ಎಷ್ಟು ಬೇಕಾದರೂ ಬರಲಿ, ಅದು ಯಾವಾಗಲೂ ಕೂಡ they are in their own limitation, they can never replace human beings. ಹಾಗಾಗಿ ಹೇಳಿದ್ದು ಈ GPTಗಳಂಥ ಕತ್ತೆಗಳಿಗೇನು ಗೊತ್ತು ಹೊತ್ತ ಕಸ್ತೂರಿಯ ಪರಿಮಳ ಅಂತ. Let me know your thoughts.